ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನೋಡಿ, ಇದು ಸೀರೆ ಇನ್ನೂ ಸ್ವಲ್ಪ ಕಟ್ತಾ ಇದ್ದೀನಿ. ಸೊ ಇದರಲ್ಲೊಂದು ಪ್ರಾಬ್ಲಮ್ ಇತ್ತು. ಸೊ ಅದೇನು ಪ್ರಾಬ್ಲಮ್ ಅಂತಂದು ಹೇಳ್ಬಿಟ್ಟು ನಿಮಗೆ ತೋರಿಸೋಣ ಅಂತಂದು ಹೇಳ್ಬಿಟ್ಟು, ಯಾಕೆಂದರೆ ನಮ್ಗೆ ಹೇಳ್ತಾರಲ್ವ ಅದು ಸರಿ ಇರಲ್ಲ ಇದು ಸರಿಗಿರಲ್ಲ ಅಂತ. ಸೊ ಹೊಸ್ದಾಗಿ ಕಲಿತಾ ಇರೋರ್ಗಂತೂ ಇದು ತುಂಬ ಯೂಸ್ ಆಗುತ್ತೆ. ಸೊ ಅಂಥವ್ರು ತಿಳ್ಕೊಳ್ಳಿ, ಅದಕ್ಕೋಸ್ಕರ ನಾನು ಇದು ತೋರಿಸ್ತಾ ಇದ್ದೀನಿ. ಸೊ ಅದೇನು ಅಂತ ನೋಡೋಣ. ಸೊ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಏನು ಮಿಸ್ಟೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಫ್ರೆಂಡ್ಸ್, ಇವರು ಜಿಗ್ಜಾಗ್ ಮಾಡಿಸ್ಕೊಂಬಂದಿದ್ದಾರೆ ಕಾವೇರಕ್ಕ, ಕಾಣಿಸ್ತಾ ಇರ್ಬೋದು ನೋಡಿ. ಈ ಜಿಗ್ಜಾಗ್ ಮಾಡಿಸ್ಕೊಂಬಂದಿರೋದು ಏನಾಗ್ತಾಯಿದೆ, ಕರೆಕ್ಟಾಗಿ ನೋಡ್ಕೊಂಡು ಬನ್ನಿ. ನೋಡಿ, ಒಂದು ಇಲ್ಲಿ ಜಾಸ್ತಿ ಆಯಿತು, ಇಲ್ಲಿ ಜಾಸ್ತಿ ಆಯಿತು, ಅಲ್ಲಿ ಕಡಿಮೆ ಆಯಿತು, ಇಲ್ಲಿಂದ ಇಲ್ಲಿ ಸ್ಟ್ರೈಟ್ ಇದೆ, ಮತ್ತು ಇಲ್ಲಿ ಸ್ವಲ್ಪ ಜಾಸ್ತಿ ಆಯಿತು, ಮತ್ತು ಇಲ್ಲಿಂದ ಇಲ್ಲಿಗೆ ಜಾಸ್ತಿ ಆಯಿತು, ಕ್ರಾಸಾಗಿ ಬಂದಿದೆ. ಸೊ ಅದಾದಮೇಲೆ ಇಲ್ಲಿಗೆ ಬಂದರೆ ಇನ್ನು ನೋಡಿ, ಇಲ್ಲಿಂದ ಮತ್ತೆ ಇಲ್ಲಿ ಈ ಥರ ಕ್ರಾಸಾಗಿ ಹೋಗಿದೆ ಜಿಗ್ಜಾಗು. ಸೊ ಜಿಗ್ಜಾಗ್ ಮಾಡೋರು ಈ ಥರ ಒಂದೊಂದ್ಸರಿ ಮಿಸ್ಟೇಕ್ ಮಾಡ್ತಾರೆ. ಆವಾಗ ನಾವು ಕುಚ್ಚು ಕಟ್ಟಿದಾಗ ಏನಾಗುತ್ತೆ, ಒಂದು ಕುಚ್ಚು ಮುಂದೆ ಇರುತ್ತೆ, ಒಂದು ಕುಚ್ಚು ಹಿಂದೆ ಇರುತ್ತೆ. ಸೊ ಆವಾಗ ಒಂದು ಕುಚ್ಚು ದೊಡ್ಡದಾಕಿದ್ದೀರಾ, ಒಂದು ಕುಚ್ಚು ಚಿಕ್ಕದಾಕಿದ್ದೀರಾ ಅಂತಲೂ ಕೆಲವ್ರು ಕೇಳ್ತಾರೆ. ಸೊ ಇದು ನಮ್ಮ ಪ್ರಾಬ್ಲಮ್ ಅಲ್ಲ, ಇದು ಈ ಥರ ಜಿಗ್ಜಾಗ್ಗಳು ಈ ಥರ ಬಂದಾಗ ನಾವೇನು ಮಾಡೋಕ್ಕಾಗಲ್ಲ ಅದನ್ನು. ನೋಡಿ, ಜಿಗ್ಜಾಗ್ ಈ ಥರ ಕ್ರಾಸಾಗಿ ಬಂದಾಗ ನಾವೇನು ಮಾಡೋಕ್ಕಾಗುತ್ತೆ ಹೇಳ್ರಿ. ಆ ಥರ ಅಂದರೆ ಇದು ಕಾವೇರಕ್ಕ ಸೀರೆನೇ, ಬಟ್ ಅವರೇನು ಹೇಳಲ್ಲ, ಕೆಲವ್ರಿಗೆ ಹೇಳ್ತಾ ಇದ್ದೀನಿ, ಬೇರೆಯವ್ರು ಸ್ವಲ್ಪ ಕಿರಿಕ್ ಮಾಡ್ತಾರಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಸೊ ನಾನು ಹೋಗಿ ಯಾರಿಗೂ ಜಿಗ್ಜಾಗ್ ಮಾಡಿಸ್ಕೊಂಬರೋದಿಲ್ಲ ಫ್ರೆಂಡ್ಸ್, ಅವರೇ ಜಿಗ್ಜಾಗ್ ಮಾಡಿಸ್ಕೊಂಬಂದಮೇಲೆ ನಾನು ಸೀರೆ ಕುಚ್ಚು ಕಟ್ಟೋದು. ಸೊ ಕೆಲವೊಂದು ಸಲ ಜಿಗ್ಜಾಗ್ ಮಾಡೋರು ಈ ಥರ ಮಿಸ್ಟೇಕ್ ಮಾಡಿರ್ತಾರೆ. ಸೊ ಅದನ್ನು ನಾವೇ ತೊಗೋಬೇಕು, ಹಾಗಾಗಿ ನಾನು ಹೇಳ್ತಾ ಇರೋದು. ನೋಡಿ, ಈ ಥರದ್ದೆಲ್ಲ ಸ್ವಲ್ಪ ಹೊಸ್ದಾಗಿ ಕಟ್ಟೋರೆಲ್ಲ ನೋಡ್ಕೊಳ್ಳಿ. ಇದು ತುಂಬಾ ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದು ಬಂದಿದೆ, ಅಂಥವರೆಲ್ಲ ಸ್ವಲ್ಪ ನೋಡ್ಕೊಳ್ಳಿ, ಯಾಕೆಂದರೆ ನಿಮ್ಮದೇ ಪ್ರಾಬ್ಲಮ್ ಅಂತ ಹೇಳ್ಬಿಡ್ತಾರೆ ಕೆಲವರು. ಆಮೇಲೆ ನೋಡಿ, ಇದು ಸ್ವಲ್ಪ ಉದ್ದ ತೊಗೊಳ್ಳಿ ಇದು, ಯಾಕೆಂದರೆ ಗಂಟು ಕಟ್ಟೋವಾಗ ಚಿಕ್ಕದಾಗಿ ತೊಗೊಂಬಿಟ್ರೆ ಗಂಟು ಕಟ್ಟೋಕ್ಕೂ ಆಗೋದಿಲ್ಲ, ಬಿಚ್ಕೊಂಬಿಡುತ್ತೆ. ಸೊ ಜರಿನ ಸ್ವಲ್ಪ ಆದಷ್ಟು ಇದು ವೇಸ್ಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಉದ್ದ ತೊಗೊಳ್ಳಿ. ಜೊತೆಗೆ ನೀವು ಈ ಥರ ಟ್ರಿಮ್ಮರ ತೊಗೊಳ್ಳಿ, ಇಲ್ಲ ಸೀಸರ್ ಆದರೂ ಇಟ್ಕೊಳ್ಳಿ, ಟ್ರಿಮ್ಮರ್ ಆದರೂ ಇಟ್ಕೊಳ್ಳಿ, ಎರಡರಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದರಲ್ಲಿ ಕಟ್ ಮಾಡ್ಕೊಳ್ಳಿ. ಜೊತೆಗೆ ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದರೆ ಫ್ರೆಂಡ್ಸ್, ಇದರಲ್ಲಿ ನೋಡಿ ಜಿಗ್ಜಾಗ್ ಕೂಡ ಈ ಥರ ಬಂದಿದೆ. ಜೊತೆಗೆ ಇನ್ನೊಂದೇನು ಇಂಪಾರ್ಟೆಂಟ್ ಅಂದರೆ, ಹೊಸ್ದಾಗಿ ಕಲಿತಾ ಇರ್ತೀರಲ್ಲ, ಒಂದು ಸೀರೆಗೆ ಎರಡು ಥ್ರೆಡ್ ಸ್ಟಾರ್ಟಿಂಗ್ ಕಲಿಯುವಾಗ ಬೇಕಾಗುತ್ತೆ. ಯಾಕಂದರೆ ನಾವು ಸುತ್ತೋವಾಗಲಿ ಸ್ಟಾರ್ಟಿಂಗಲ್ಲಿ ಅಥವಾ ನಾವು ಈ ಥರ ಏರ್ಸ್ಕೊಂಡು ಕಟ್ಟೋವಾಗಲಿ ಕೆಲವೊಂದು ಸಲ ತುಂಬ ಥ್ರೆಡ್ ವೇಸ್ಟ್ ಆಗುತ್ತೆ. ಸೊ ಆವಾಗ ನಾವು ಒಂದೇ ಥ್ರೆಡ್ ತೊಗೊಂಡು ಬಂದರೆ ಇದು ಖಾಲಿ ಆದಮೇಲೆ ಮತ್ತೆ ಇನ್ನೂ ಒಂದು ಥ್ರೆಡ್ ತೊಗೊಂಬರೋಕೆ ಹೋದಾಗ ಸೇಮ್ ಇದೇ ಕಲರ್ ಥ್ರೆಡ್ಡು ಸಿಗೋದು ಡೌಟೇನೆ. ಯಾಕೆಂದರೆ ಕೆಲವೊಂದು ಸಲ ಅಂಗಡೀಲಿ ಖಾಲಿನೂ ಆಗೋಗಿರುತ್ತೆ. ಸೊ ಆವಾಗ ನಮ್ಗೆ ಇದೇ ಕಲರ್ ಸೇಮ್ ಥ್ರೆಡ್ ಸಿಗೋದಿಲ್ಲ.
ಸೊ ನನಗೂ ಕೆಲವೊಂದು ಸಲ ಸ್ಟಾರ್ಟಿಂಗಲ್ಲಿ ಕಲಿಯೋವಾಗ ಆ ಥರ ಒಂದೊಂದೇ ಥ್ರೆಡ್ ತೊಗೊಂಡು ಬಂದು ಖಾಲಿ ಆದಮೇಲೆ ಇನ್ನೊಂದು ಸರಿ ತೊಗೊಂಡು ಬರೋಕ್ಕೆ ಹೋದಾಗ ಆ ಥರ ಎಲ್ಲ ಮಿಸ್ಟೇಕ್ ಆಗ್ತಾಯಿತ್ತು. ಸೇಮ್ ಕಲರ್ ಥ್ರೆಡ್ ಸಿಗ್ತಾನೇ ಇರಲಿಲ್ಲ. ಆವಾಗ ನಮಗೆ ಹುಡುಕ್ಬೇಕಾಗುತ್ತೆ, ಬೇರೆ ಬೇರೆ ಅಂಗಡಿಯೆಲ್ಲ ಹುಡುಕ್ಬೇಕಾಗುತ್ತೆ. ಅದ್ರ ಬದಲು ಈ ಥರದ್ದು ಎರಡು ಥ್ರೆಡ್ಡನ್ನು ಒಂದೇ ಸರಿ ತಂದಿಟ್ಕೊಂಡ್ರೆ ವೇಸ್ಟ್ ಆದ್ರೂ ನಮಗೆ ಭಯ ಇರೋದಿಲ್ಲ. ಯಾಕೆಂದರೆ ಇನ್ನೂ ಒಂದು ಥ್ರೆಡ್ ಇರುತ್ತಲ್ವಾ, ಸೊ ಆ ಥ್ರೆಡ್ಡಲ್ಲಿ ನಾವು ಕಟ್ಕೊಬೋದು. ಆವಾಗ ಕಲರು ಡಿಫ್ರೆನ್ಸ್ ಏನು ಆಗೋದಿಲ್ಲ. ವೇಸ್ಟ್ ಆದರೂ ಅಂದರೆ ಸ್ಟಾರ್ಟಿಂಗಲ್ಲಿ ವೇಸ್ಟ್ ಆಗೇ ಆಗುತ್ತೆ. ಯಾಕಂದರೆ ಇದು ಸ್ವಲ್ಪ ಜಾಸ್ತಿ ಬಿಟ್ಟು ಕಟ್ ಮಾಡೋದ್ರಿಂದ ಆಮೇಲೆ ಸುತ್ಕೊಳ್ಳೋದ್ರಿಂದ ವೇಸ್ಟ್ ಆಗುತ್ತೆ. ಅಂದರೆ ಹಾಕಿ ಹಾಕಿ ರೂಢಿಯಾಗಿರೋರಿಗೆ ಅವರು ಎಷ್ಟು ಕಟ್ ಮಾಡಬೇಕು ಏನು ಅಂತ ನೋಡಿಕೊಂಡು ಅವ್ರಿಗೆ ಆಗಲೇ ಟ್ರೈನಿಂಗ್ ಇರುತ್ತೆ, ಮಾಡ್ಕೊಂಬಿಡ್ತಾರೆ. ಬಟ್ ಹೊಸ್ದಾಗಿ ಕಲಿಯೋರಿಗೆ ಸುತ್ತೋವಾಗೇ ಗಂಟುಗಳು ಬೀಳುತ್ತೆ. ಸೊ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಥರದಾಗ ಎರಡು ತೊಗೊಂಡ್ಬಂದು ಇಟ್ಕೊಳ್ಳಿ. ವೇಸ್ಟ್ ಆದ್ರೂ ಭಯ ಇರೋದಿಲ್ಲ, ಇನ್ನೊಂದರಲ್ಲಿ ಮಾಡ್ಕೋಬೋದು. ಆವಾಗ ಕಲರೂ ಬೇರೆ ಬೇರೆ ಥರ ಕಾಣೋದಿಲ್ಲ. ಸೊ thank you friends, ಇದು ಹೇಳಬೇಕು ಅನ್ನಿಸ್ತು ನನಗೆ. ಯಾಕೆಂದರೆ ಮೊನ್ನೆ ವಿಡಿಯೋದಲ್ಲಿ ನಾನು ಅದು ಮರ್ತುಬಿಟ್ಟೆ, ಹೇಳಿರಲಿಲ್ಲ ನಾನು. ಹಾಗಾಗಿ ಈ ವಿಡಿಯೋದಲ್ಲಿ ಅದು ನೆನಪಾಯಿತು, ಹಾಗಾಗಿ ಹೇಳ್ತಾ ಇದ್ದೀನಿ ಇದು. ಸೊ ಹೊಸ್ದಾಗಿ ಯಾರ್ಯಾರೆಲ್ಲ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ಎಲ್ಲ ಟಿಪ್ಸ್ನು ನೋಡ್ಕೊಳ್ಳಿ, ಯೂಸ್ ಆಗುತ್ತೆ ನಿಮಗೆ. ಯಾಕೆಂದರೆ ನಮಗೂ ಅವಾಗೆಲ್ಲ ನಾವು ತುಂಬ ಬಾಧೆ ಬಿದ್ದಿರೋದ್ರಿಂದ ಯಾರಿಗೋ ಯೂಸ್ ಆಗಲಿ ಈ ವಿಡಿಯೋದಿಂದ ಅಂತಂದು ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಯೂಸ್ ಮಾಡ್ಕೊಳ್ಳಿ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಗೆ ಏನು ಅನ್ನಿಸ್ತಾ ಕಮೆಂಟ್ ಮಾಡಿ ಹೇಳಿ ನನಗೆ. So thank you friends.